ಸರ್ ನಮಸ್ಕಾರ.
ಹಾಂ ನಮಸ್ಕಾರ ಸರ್.
ಸರ್, ನೀವು ಈಗ ಉಳವಿ ಚನ್ನಬಸವಣ್ಣವ್ರ ಬಗ್ಗೆ ಒಂದಷ್ಟು ವಿಚಾರ ತಿಳಿಸೋದೈತೆ, ಒಂದು ಜ್ಞಾನಕ್ಕೆ ಬಂದಿದೆ. ನೀವು ಲಾಸ್ಟ್ ಎಪಿಸೋಡ್ಗಳಲ್ಲಿ ಬಸವಣ್ಣವ್ರ ಬಗ್ಗೆ ವಿಚಾರಗಳು ಹೇಳಿದ್ದೀರಾ.
ಹೌದು.
ನಿಮ್ಮ ಸ್ವಪ್ನದಲ್ಲಿ ಕನಸಲ್ಲಿ ಬಸವಣ್ಣವ್ರು ಬರ್ತಾರೆ, ಕೆಲವೊಂದು ವಿಚಾರಗಳನ್ನ ತಿಳಿಸ್ತಾರೆ ಅಂತ.
ಹೌದು.
ಸೊ ಈಗ ಚನ್ನಬಸವಣ್ಣವರು ಒಂದಷ್ಟು ವಿಚಾರ ಅವರದ್ದು ತಿಳಿಸೋದೈತೆ ಅಂತೇಳಿ ಹೇಳಿದ್ರಿ.
ಹೌದು.
ಸೊ ಈಗ ಒಂದು ಅವಕಾಶ ನಮ್ಮ ವೀಕ್ಷಕರ ಮುಂದೆ ಡೈರೆಕ್ಟ್ ವಿಚಾರಕ್ಕೆ ಬಂದುಬಿಡಿ, ಯಾವೆಲ್ಲ ವಿಚಾರಗಳು ಚನ್ನಬಸವಣ್ಣವ್ರ ಬಗ್ಗೆ ತಿಳಿಸೋದೈತೆ, ಮಾತಾಡಿ ಸರ್.
ಓಂ ಶ್ರೀ ಗುರು ಚನ್ನಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಜಗದ್ಗುರು ಸಿದ್ಧಲಿಂಗಾಯ ನಮಃ. ಓಂ ಶ್ರೀ ಗುರು ದೊಡ್ಡಯ್ಯ ತಾತ ಬಸಮವಲಿಂಗಾಯ ನಮಃ. ಸರ್, ಈಗ ನಾನು ಮೊದಲಿಗೆ ಹೇಳೋದೇನೆಂದರೆ, ಮೊದಲು ಬಸವಣ್ಣವ್ರ ಬಗ್ಗೆ ಹೇಳಿದ್ವಿ, ಅವರು ಬಂದು ಹೇಳಿದ್ರು, ಇದು ಕೂಡ ಅವರೇ ಹೇಳಿರೋದು.
ಹ್ಞೂ ಹಾಂ,
ಆದರೆ ಚನ್ನಬಸವಣ್ಣವರು ಉಳಿವೆಯಲ್ಲೇ ಇದ್ದಾರಲ್ಲ, ಅಲ್ಲಿ ಚನ್ನಬಸವಣ್ಣವರು ಇದ್ದಲ್ಲಿ ಉಳಿವೆ ಮುಂದೆ ಉಳಿಯುತ್ತೆ.
ಹೌದು. ಹ್ಞೂ ಹ್ಞೂ
ಹ್ಞೂ ಬಸವಣ್ಣನ ಅನುಯಾಯಿಗಳು ಯಾರ್ಯಾರಿದ್ದರು ಅವರೆಲ್ಲ ಅಲ್ಲಿ ಬರ್ತಾರೆ.
ಹ್ಞೂ
ಬಸವಣ್ಣನ ಭಕ್ತರು ಏನಿದ್ದಾರೆ, ಶರಣರು ಭಕ್ತರು ಏನೇ ಉಳಿದಿದ್ದಾರೋ ಅವರೆಲ್ಲ ಅಲ್ಲಿ ಸೇರಬೇಕು.
ಹ್ಞೂ
ಅವರಿಗೆ ಮುಂದೆ ಭವಿಷ್ಯ ಇದೆ, sathyayuga ದಲ್ಲಿ ಅವರು ಉಳಿಯಲಿಕ್ಕೆ ಒಂದು ಇದಿದೆ ಅಂತೇಳಿ ಅವರು ಹೇಳಿದ್ದಾರೆ ನಮಗೆ.
ಹ್ಞೂ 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 ಹ್ಞೂ
ಅದಕ್ಕಾಗಿ ಅವ್ರಿಗೆ ಈ ವಿಷಯನ ಅವ್ರಿಗೆ ತಿಳಿಸ್ಬೇಕಂತ, ನಮ್ಮ ಬಸವಣ್ಣವ್ರ ಭಕ್ತರು ಅನುಯಾಯಿಗಳು ಏನಿದೆ, ಲಿಂಗಾಯತ ಧರ್ಮ ಅಂತಂದು ಏನಿದೆ, ಆ ಲಿಂಗಾಯತ ಧರ್ಮ ಅಂತ ಇದ್ದಂಥವ್ರು ಎಲ್ಲರಿಗೂ, ಅವರಂದೇ ಅವರಲ್ಲ, ಎಲ್ಲ ಜನಾಂಗದವರು, ಬಸವಣ್ಣರು ಹೇಳಿರೋದೇ ಎಲ್ಲ ಜನಾಂಗನ ಕೂಡಿಸೇ ಇದು ಮಾಡಿರೋದು ಅವರು.
ಹ್ಞೂ ಹ್ಞೂ ಹೌದು,
ಅವ್ರಿಗೆ ಈಗ ನಾನು ವಿಷಯ ಹೇಳೋದು ಕೂಡ ಎಲ್ಲರೂ ಜನಾಂಗಕ್ಕೆ ಗೊತ್ತಾಗಲ್ಲ ಅಂತಲೇ ಈ ವಿಷಯ ತಿಳಿಸ್ತಾ ಇರೋದು ಸರ್ ನಾನು.
ತಲುಪಬೇಕು. ಓಕೆ,
ಉಳಿವಿ ಎದಕ್ಕಾಗಿ ಉಳಿಯುತ್ತಪ್ಪ ಅಂದರೆ, ಅವರು ಅಲ್ಲಿ ಅವಾಗ ಕಲ್ಯಾಣದಲ್ಲಿ ಕ್ರಾಂತಿ ಆಯ್ತಲ್ಲ, ಕಲ್ಯಾಣ ಕ್ರಾಂತಿ ಆದಾಗಾಗಿ ಅವೆಲ್ಲ ಚನ್ನಬಸವಣ್ಣವರು ಅವರು ಭಕ್ತರು ಏನಿದ್ರು ಮೊದಲಿದ್ದಾರ ಮಡಿವಾಳ ಮಾಚಿದೇವರು ಅವರೆಲ್ಲ, ಅರಳಯ್ಯ ಅವರೆಲ್ಲ, ಅರಳಯ್ಯ ಬರಲಿಲ್ಲ ಅವರು, ಅರಳಯ್ಯನ ಅವರು ಅಲ್ಲೇ ಇದು ಮಾಡಿದರು ಅವರು ಕಲ್ಯಾಣದಲ್ಲೇ.
ಹ್ಞೂ ಹೌದು. ಹ್ಞೂ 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 ಓಕೆ.
ಇನ್ನು ಉಳಿದ ಶರಣರೆಲ್ಲ ಮಾತಾಡ್ಕೊಂಡು ಮುಂದೆ ಹಿಂಗೆ ಆಗ್ತೈತೆ ಇಲ್ಲಿ ಗಲಾಟೆ, ನಾವು ಇರೋದು ಬೇಡ, ಇಲ್ಲಿಂದ ಈ ಜಾಗ ಖಾಲಿ ಮಾಡೋಣ ಅಂತೇಳಿ ಭಕ್ತಿ ಬರೆದಂಥ ವಚನಗಳು ಏನಿದ್ದು ಭಂಡಾರ ಬ ಬಸವಣ್ಣವರು ಎಲ್ಲರೂ ಶರಣರು ಎಲ್ಲ ಬರೆದ ವಚನಗಳು ತೊಗೊಂಡು ಬೇರೆ ಕಡೆ ಪ್ರಯಾಣ ಮಾಡ್ಬೇಕಂತ ಅವ್ರಿಗೆ ಮೊದಲೇ ಗೊತ್ತಾಗಿರುತ್ತೆ ಇಲ್ಲಿ ಕಲ್ಯಾಣದಲ್ಲಿ ಜಗಳ ಆಗುತ್ತಂತೇಳಿ, ದೊಡ್ಡ ಕ್ರಾಂತಿ ಆಗುತ್ತಂಬುದು.
ಹ್ಞೂ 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 ಹ್ಞೂ
ಒಂದು ನಾವು ವಾರ ಮುಂಚಿತವಾಗಿ ಇವರು ರಾತ್ರಿ ರಾತ್ರಿ ಅಲ್ಲಿದ್ದ ಬಿಟ್ಟು ಬೇರೆ ಕಡೆ ಪ್ರಯಾಣ ಮಾಡ್ತಾರೆ.
ಹ್ಞೂ
ಇಲ್ಲಿಗೆ ಹೋಗ್ಬೇಕಂತ ಏನಿಲ್ಲ, ಹಂಗೆ ಹೋಗ್ತಾ ಇರ್ತಾರೆ.
ಹ್ಞೂ
ಬಂದು ಇಲ್ಲಿ ಉಳಿವೆಯಲ್ಲಿ ನೆಲೆ ಊರ್ತಾರೆ ಅಲ್ಲಿ ಕಾಡಾರಣ್ಯದಲ್ಲಿ ಅದು.
ಹ್ಞೂ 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 ಹ್ಞೂ
ಅವಾಗ ಅದು ಆದ್ರೆ ಅಲ್ಲಿ ಯಾರಿಗೂ ಸಿಗೋದಲ್ಲ, ಗೊತ್ತಾಗೋದಲ್ಲ ಅಂತೇಳಿ ಅಲ್ಲಿ ಹೋಗಿ ಅವರು ಒಂದು ಇದು ಮಾಡ್ಕೊಂತಾರೆ ಅವರು ತಾವಲ್ಲಿ ಚನ್ನಬಸವಣ್ಣವರು ಮಾಡಿಕೊಂಡು ಅಲ್ಲಿ ಅದು ಅಷ್ಟ ದಿಗ್ಬಂಧನ ಮಾಡ್ತಾರೆ ಅಲ್ಲಿ.
ಹ್ಞೂ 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 ಹ್ಞೂ
ಮುಂದೆ ಇಲ್ಲಿ ಯಾರೂ ಬರಬಾರ್ದು, ಅವರು ಕ ಅಲ್ಲಿ ಸಿಗಲಿಲ್ಲ ಅಂತ ಹುಡುಕಂತ ಬಂದ್ರು ಕೂಡ ನಮ್ಮ ಜಾಗ ಈ ಸ್ಥಳ ಅವ್ರಿಗೆ ಸಿಗಬಾರ್ದು ಅಂತಂದೇಳಿ ಬಿಜ್ಜಾಡ ರಾಜರು ಏನಿದ್ರು ಅವರು, ಅವ್ರ ಮಗ ಮಾಡಿದ್ದಂತ ಕ ಇದು ಕ್ರಾಂತಿ ಮಾಡಿದ್ದ, ಅವ್ರನ್ನ ಹುಡುಕ್ಬೇಕಂತ ಬಂದ್ರೆ ನಮ್ಮ ಈ ಸ್ಥಳ ಸಿಗಬಾರ್ದು ಅಂತೇಳಿ ದಿಗ್ಬಂಧನ ಹಾಕ್ತಾರೆ ಅವರು ಚನ್ನಬಸವಣ್ಣವರು.
ಹ್ಞೂ ಓಕೆ.
ಅಲ್ಲಿ ಆದ್ಮೇಲೆ ಧ್ಯಾನಕ್ಕೆ ಕುಂದಿರ್ತಾರೆ ಭಾಳ ದಿವಸ, ಧ್ಯಾನದ ಮಂಟಪ ಅಂತ ಹೇಳ್ತೆ ಅಲ್ಲಿ. ಆ ಧ್ಯಾನಕ್ಕೆ ಕುಂತ್ಕೊಂಡಾಗ ಅವ್ರಿಗೆ ಗೊತ್ತಾಗುತ್ತೆ ಮುಂದೆ ಇಷ್ಟು ಯುಗದಲ್ಲಿ ಇಷ್ಟು ವರ್ಷದಲ್ಲಿ ಹಿಂಗಾಗತ್ತೆ. ಆ ಈಗ sathyayuga ಬರೋ ಕಾಲಕ್ಕೆ ಇದು ಇಲ್ಲಿ ಏನು ಜಾಗ ಇದಾಗಬಾರ್ದು ಅಂತೇಳಿ ಎಲ್ಲ ಕಡೆ ಕ ಇದಾಗುತ್ತಂತೆ. ಇಡೀ ವಿಶ್ವದಲ್ಲೇ ವಿಶ್ವ ಯುದ್ಧ ಆಗುತ್ತದೆ, ಮೂರನೇ ಪ್ರಪಂಚ ಯುದ್ಧ ಆಗುತ್ತದೆ. ಆದಮೇಲೆ ಪ್ರಳಯಗಳಾಗ್ತಾವ, ಜಲಪ್ರಳಯ, ವಾಯು ಪ್ರಳಯ, ಅಗ್ನಿ ಪ್ರಳಯ, ಭೂ ಪ್ರಳಯ, ಆಕಾಶ ಪ್ರಳಯ, ಐದು ಪ್ರಳಯಗಳು ಆಗ್ತಾವೆ. ಅವಾಗ ಆದಾಗ ಆ ಸ್ಥಳ ಮಾತ್ರ ಅಲ್ಲಿ ಏನಾಗಲ್ಲಂತೆ. ಅಲ್ಲಿ ನೂರು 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 ಕಿಲೋಮೀಟ್ರ್, ನೂರ ಇಪ್ಪತ್ತು ಕಿಲೋಮೀಟ್ರ್ ಸರೌಂಡು ಅಲ್ಲಿ ಏನಾಗೋದಲ್ಲ, ಅಲ್ಲಿ ದಿಗ್ಬಂಧನ ಮಾಡಿರ್ತಾರೆ ಅವರು ಚನ್ನಬಸವಣ್ಣವರು. ಅದಕ್ಕಾಗಿ ಅವರು ಮುಂದೆ ಏಳ್ನೂರ ಎಂಬತ್ತು ವರ್ಷ ಆದಮೇಲೆ ಮತ್ತೆ ನಾವು ಬರ್ತೀವಿ ಅಂತ ಹೇಳಿದ್ದಾರೆ ಅವರು. ಅಲ್ಲಿ ಅರವತ್ತು ವರ್ಷ ಮೊದಲೇ ಆಗಿದ್ದರು ಅವರು ಬಸವಣ್ಣವ್ರದ್ದು ಆಯುಷ್ಯ. ಆದಮೇಲೆ ಏಳ್ನೂರ ಎಂಬತ್ತು ಅಂದರೆ ಮತ್ತು ಈಗ ಅರ ಅರವತ್ತು ವರ್ಷ ಎಪ್ಪತ್ನಾಲ್ಕರಲ್ಲಿ ಅವರು ಈಗ ಬಂದಿದ್ದಾರೆ ಭೂಮಿ ಮೇಲೆ. ಆದರೆ ಅವರು ಶರೀರದ ಮೇಲೆ ಇಲ್ಲ, ಸೂಕ್ಷ್ಮ ಶರೀರದಲ್ಲಿದ್ದಾರೆ, ಧ್ಯಾನದಲ್ಲಿದ್ದಾರೆ ಅವರೆಲ್ಲರೂ. ನಾಳೆ ಮೂವತ್ತ್ನಾಲ್ಕರಾಗ ಹೊರಗಡೆ ಬರ್ತಾರೆ, ಮೂವತ್ತ್ನಾಲ್ಕನೇ ವರ್ಷದಲ್ಲಿ ಎರಡು ಸಾವಿರದ ಮೂವತ್ತ್ನಾಲ್ಕರಲ್ಲಿ ಹೊರಗಡೆ ಬರ್ತು ಅಂತ ಹೇಳಿದ್ದಾರೆ ಅವರು.
ಅಂದರೆ ಈಗ ಪ್ರೆಸೆಂಟ್ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇದ್ದೀವಿ, ಮೂವತ್ತ್ನಾಲ್ಕು ಅಂದರೆ ಇನ್ನು ಹತ್ತು ವರ್ಷ ಆದಮೇಲೆ.
ಇನ್ನು ಇವಾಗ ಇಪ್ಪತ್ನಾಲ್ಕು ಇದ್ದೀವಿ, ಇನ್ನು ಹತ್ತು ವರ್ಷ ಆವಾಗ ಪ್ರಾರಂಭ ಆಗುತ್ತೆ ಹೊಸ ಯುಗ.
ಓಕೆ.
ಅಲ್ಲೇವರೆಗೆ ಸನಾತನ ಧರ್ಮ ಏನಿದೆ ಇವಾಗ ಅದೇ ಧರ್ಮನೇ ನಡ್ಕೊಂತ ಹೋಗ್ತದೆ. ಸನಾತನ ಧರ್ಮ ಇರ್ತದೆ ಅಲ್ಲಿವರೆಗೆ. ಅಂದರೆ ಸನಾತನ ಧರ್ಮದಲ್ಲಿ ಇವಾಗ ಭಾಳಷ್ಟು ಧರ್ಮಗಳು ಹುಟ್ಕೊಂಡ್ಬಿಟ್ಟವ.
ಹೌದು.
ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು, ಕ್ರೈಸ್ತರು, ಬೌದ್ಧರು ಅಂತ ಭಾಳಷ್ಟು ಇದಾವೆ. ಅವು ಯಾವ ಇರಲ್ಲ. ನಾಳೆ ಇಪ್ಪತ್ತೈದು ಇಪ್ಪತ್ತಾರರಂದ ಶುರು ಆಗ್ತತೆ, ಯುದ್ಧಗಳು ಶುರು ಆಗ್ತಾವೆ, ಬೇರೆ ಗ ಪ್ರಳಯಗಳಾಗ್ತವೆ. ವೀರಭೋಗ ವಸಂತರಾಯರು ಬರ್ತಾರೆ, ಅವರೆಲ್ಲ ಬಂದು ಯುದ್ಧ ಮಾಡ್ತಾರೆ ಪ್ರಪಂಚದಲ್ಲಿ, ವಿಶ್ವದಲ್ಲಿ ಯುದ್ಧ ಮಾಡಿ ಅವ್ರು ಗೆದ್ಕೊತಾರೆ. ಆ ಧರ್ಮದಿಂದ ಇದ್ದವ್ರನ್ನ, ಅಸತ್ಯವಂತರನ್ನ ಅವ್ರನ್ನೆಲ್ಲ ಸಂಹಾರ ಮಾಡಿಬಿಡ್ತಾರೆ ಅವರೆಲ್ಲ. ಉಳಿಯೋದೇನೆಂದರೆ ಓನ್ಲಿ ಧರ್ಮ ಮಾತ್ರ ಉಳಿಯುತ್ತೆ ಅಂತ ಹೇಳಿದ್ದಾರೆ. ಧರ್ಮವಂತರು ಯಾರು ಇರ್ತಾರೋ, ಸತ್ಯವಂತರು ಯಾರು ಇರ್ತಾರೋ, ನ್ಯಾಯ ನೀತಿಯಿಂದ ಯಾರು ಚೆನ್ನಾಗಿ ಇದು ಇರ್ತಾರೋ ಅವರು ಮಾತ್ರ ಉಳಿತಾರೆ. ಅದರಲ್ಲಿ ಗಂಡಸರು ಭಾಳ ಕಡಿಮೆ ಉಳಿಯೋದಂತ ಹೇಳ್ಬಿಟ್ಟಿದ್ದಾರೆ. ಯಾಕಂದರೆ ಗಂಡಸರು ಭಾಳಷ್ಟು ವ್ಯಭಿಚಾರ ಆಗಲಿ, ಸುಳ್ಳು, ಮೋಸ, ವಂಚನೆ ಏನೆಲ್ಲ ಮಾಡ್ಬೇಕು ಅವೆಲ್ಲ ಅವರೇ ಗಂಡಸರ ಜಾಸ್ತಿ ಮಾಡೋದು. ಹೆಣ್ಮಕ್ಳು ಭಾಳ ಕಡಿಮೆ, ಭಾಳ ಕಡಿಮೆ ಅಂದರೆ ಇತ್ತೀಚೆಗೆ ಆಗಲೇ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ. ಹೊರಗಡೆ ಓದ್ತಾ ಇದ್ದಾರೆ ಹೆಣ್ಮಕ್ಳು ಕೂಡ ಇದು ಮಾಡ್ತಾಯಿದ್ದಾರೆ. ಮೊದಲರು ಏನಿದ್ದಾರೆ ಅವರೆಲ್ಲರೂ ಉಳಿತಾರೆ. ನಲ್ವತ್ತೈವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷದಲ್ಲಿ ಏನಿರ್ತಾರಲ್ಲ ಅವರೆಲ್ಲ ಧರ್ಮದಿಂದ, ನ್ಯಾಯದಿಂದ, ಗಂಡನೇ ಸರ್ವಸ್ವ, ಗಂಡನೇ ದೈವ ಅಂತಂದು ಏನು ಮಾಡ್ಕೊಂಡು ಬಂದಿರ್ತಾರೋ ಅವರೆಲ್ಲರೂ ಉಳಿತಾರೆ, ಧರ್ಮವಾಗಿದ್ದಾರೆ. ಅದಕ್ಕಾಗಿ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಹೆಣ್ಮಕ್ಳು ಉಳಿತಾರೆ, ಗಂಡ್ಮಕ್ಳು ಇಪ್ಪತ್ತೈದು ಪರ್ಸೆಂಟ್ ಉಳಿತಾರೆ ಅಂತ ಹೇಳಿದ್ದಾರೆ ಅವರು ನಮಗೆ.
ಆದಮೇಲೆ ಆಕಾಶ ಕಾಯ ಬಂದು ಭಾಳಷ್ಟು ಇದಾಗುತ್ತೆ ಅಂತ ಹೇಳ್ಬಿಡ್ತಾರೆ ಭೂಮಿ ಒಳಗೆ ಪ್ರಳಯದಿಂದ, ಜಲ ಪ್ರಳಯ, ವಾಯು ಪ್ರಳಯ, ಅಗ್ನಿ ಪ್ರಳಯ.
ಯಾರು ಇದನ್ನೆಲ್ಲ ನಿಮ್ಗೆ ಹೇಳಿದ್ದು?
ಹಾಂ, ನಮಗೆ basavanna ರೇ ಹೇಳಿದ್ದು ಇದು ಇದು ಕೂಡ.
ನಿಮ್ಗೆ ಯಾರು ಹೇಳಿದ್ದಿದ್ದೆಲ್ಲ? ಸ್ವಪ್ನದಲ್ಲಿ
ಹಾಂ, ಸ್ವಪ್ನದಲ್ಲಿ ಸ್ವಪ್ನದಲ್ಲಿ ಬಂದು ಹೇಳಿದ್ದೆ ಇದು ಕೂಡ.
ಮೆನ್ಷನ್ ಮಾಡಿದಾರಾ ಇಸ್ವಿಗಳೆಲ್ಲನೂ?
ಹಾಂ, ಇಸ್ವಿ ಅಂತೇನಿಲ್ಲ, ಅವ್ರು ಮೂವತ್ತ್ಮೂರರಿಂದ ಮೂವತ್ತ್ನಾಲ್ಕರೊಳಗೆ ಅವ್ರು ಬರ್ತಾರೆ.
ಇಸ್ವಿ ಇಸ್ವಿಗಳೆಲ್ಲ ಹೇಳಿದಾರಾ?
ಅವರು ಅವ್ರು ಬರೋದು ಒಂಬೈನೂರು ವರ್ಷ ಆಗ್ತದೆ ಕರೆಕ್ಟ್.
ಹ್ಞೂ, ಅವ್ರು ಬರೋದು ಹೇಳಿದ್ದಾರೆ.
ಅವಾಗ basavanna ಅವ್ರು ಹುಟ್ಟಿ ಇಲ್ಲಿಗೆ ನಾಳೆ ಮೂವತ್ತ್ಮೂರರಿಂದ ಮೂವತ್ತ್ಮೂರು ಏಪ್ರಿಲ್ ಏನು ಮೇದಾಗ ಐತೆ ಅದು, ಅಲ್ಲೇ ಇದ್ದ ಒಂಬೈನೂರು ವರ್ಷ ಬೀಳ್ತದೆ. ಒಂಬೈನೂರು ವರ್ಷ ಮುಗಿಬೇಕಪ್ಪ ಅಂದ್ರೆ ಮೂವತ್ತ್ನಾಲ್ಕರ ಮುಗಿತೈತೆ, ಮೂವತ್ತ್ನಾಲ್ಕು ಏಪ್ರಿಲಲ್ಲಿ ಅಷ್ಟರೊಳಗೆ ಬರ್ತಾರೆ ಅವರು. ಆ ಒಂದು ವರ್ಷದೊಳಗೆ ಮೂವತ್ತ್ಮೂರು ಮೂವತ್ತ್ನಾಲ್ಕರೊಳಗೆ ಬರ್ತಾರೆ ಅವರು. ಯಾವ ಫಸ್ಟಿಗೆ ಬರ್ತಾರೋ ಗೊತ್ತಿಲ್ಲ, ಮಧ್ಯದಲ್ಲಿ ಬರ್ತಾರೋ ಗೊತ್ತಿಲ್ಲ, ಕೊನೆಯಲ್ಲಿ ಬರ್ತಾರೋ ಗೊತ್ತಿಲ್ಲ.
ಹೊಸದಾಗಿ ಒಂದು ಜನ್ಮ ತೊಗೊಂಬರೋದಾ ಇಲ್ಲ ಯಾವ
ನಾವು ಜನ್ಮ, ಹಾಂ, ಹೊಸ ಜನ್ಮ ಅಂದರೆ ಏನಿಲ್ಲ, ಅದೇ ಮೊದಲ ಜನ್ಮನೇ. ತಾಯಿ ಗರ್ಭದಿಂದ ಹುಟ್ಟಿ ಬರೋದಲ್ಲ ಈಗ ಅವ್ರು ಯಾರು ಸರೆಂಡರ್ ಯಾರೂ ಬರಲ್ಲ.
ಮತ್ತೆ ಎಲ್ಲಿಂದ ಹುಟ್ಟು ಬರ್ತಾರೆ?
ಅವ್ರು ಹಂಗೆ ಜ ಮರುಜನ್ಮ ಪಡ್ಕೊಂತಾರೆ ಅವರು. ಅವಾಗ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಅವ್ರಿಗೆ.
ಹ್ಞೂ,
ಅರವತ್ತು ವರ್ಷಕ್ಕೆ ಅವ್ರದ್ದು ಇದಾಯ್ತು.
ಅಲ್ಲ, ದೇಹ ಬೇಕಲ್ಲ.
ದೇಹ ತೊಗೊಂತಾರೆ ಅವ್ರಿಗೆ, ಆ ಶಕ್ತಿ ಇರ್ತದೆ ಅವರೆಲ್ಲರಲ್ಲಿ.
ಹ್ಞೂ
ದೇಹ ಸ್ವಂತ ಅದೇ ದೇಹನ ತೊಗೊಂಡು ಮತ್ತೆ ಬರ್ತಾರೆ. ಈ ಸೂಕ್ಷ್ಮ ಶರೀರದಲ್ಲೇ ಇದ್ದಾರೆ.
ಹ್ಞೂ ಹ್ಞೂ
ಮತ್ತೆ ಮೊದಲು ಜ ಏನಿತ್ತು ಅದೇ ಶರೀರ ತೊಗೊಂಡು ಬರ್ತಾರೆ. ಹುಟ್ಟು ಹುಟ್ಟಿ ಬರಲ್ಲ ಅವರು. ಇವರು ವೀರಭೋಗ ವಸಂತರಾಯರು ಏನಿದ್ದಾರೆ ಹುಟ್ಟಿ ಬರ್ತಾರೆ ಅವರು.
ಹ್ಞೂ
ಅವರು ಸಂಪೂರ್ಣ ಮುಗಿಸಿದ್ದಾರೆ. ವೀರಬ್ರಹ್ಮೇಂದ್ರ ಸ್ವಾಮಿ ಇದ್ದಾಗ ಅವ್ರು ಏನು ಆಯುಷ್ಯ ಇತ್ತು ಅವ್ರು ಮುಗಿಸ್ಕೊಂಡು ಹೋಗಿದ್ದಾರೆ ಅವರು. ಇವರು ಮುಗಿಸಿಲ್ಲ, ಅರ್ಧದಲ್ಲೇ ಬಿಟ್ಟೋಗ್ಯಾರ. ಅವಾಗ ಇದು ಮಾಡಿ ಅವರು ಜೀವ ಸಮಾಧಿ, ಹಾಂ ರೈಟ್ ಓಕೆ, ಆ ಜೀವ ಸಮಾಧಿ ಆಗಿರ್ತಾರೆ ಅವರು ಆ ವಯಸ್ಸಿಗೆ. ಅವ್ರಿಗಿನ್ನ ವಯಸ್ಸು ಇರ್ತದೆ, ಆದ್ರೂ ಆ ಜೀವ ಸಮಾಧಿ ಆಗಿಬಿಡ್ತಾರೆ, ಮುಂದೆ ಇದಾಗ್ತದೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಮುಂದೆ ಒಂಬೈನೂರು ವರ್ಷ ಆದಮೇಲೆ ನಾವು ಬರ್ತು ಅಂತೇಳಿ ವಚನದಲ್ಲಿ ಕೂಡ ಅವರು ಇದು ಮಾಡಿದ್ದಾರೆ ನೋಡಿ. basavanna ಅವ್ರು ಏನು ಮಾಡಿದ್ರು, ಚನ್ನಬಸವಣ್ಣವರು, ಅರಳಯ್ಯನವರು, ಅವ್ರು ಏನೋ ನಮ್ಮ ಮೇದಾರ ಚೆನ್ನಯ್ಯ, ಅರಳಯ್ಯ ಅಲ್ಲ ಮೇದಾರ ಚೆನ್ನಯ್ಯನವರು ಅವರು ಇದು ಬರೆದಿದ್ದರು ವಚನದಲ್ಲಿ ಕೂಡ.
ಹ್ಞೂ
ಈ ಥರ ಏಳ್ನೂರ ಎಂಬತ್ತು ವರ್ಷ ಆದಮೇಲೆ ಮತ್ತೆ ಎಪ್ಪ ಅರವತ್ತು ವರ್ಷ ನಾವು ಹುಟ್ಟಿ ಬರ್ತು ಅಂದರೆ ಜ ಪುನರ್ಜನ್ಮ ತಗೊಂತಾರೆ ಅವ್ರು ಅಷ್ಟೇ. ದೇಹ ಅದೇ ದೇಹ ತಗೊಂಡೇ ನಾವು ಮತ್ತೆ ಬರ್ತಾರೆ ಅವರು.
ಎಲ್ಲ ಶರಣರು ಸರಿ, ಎಲ್ ಎಲ್ಲ ಶರಣರು ಹಿಂಗೆ ಬರ್ತಾರಾ?
ಮುಂದೆ ಹುಟ್ಟು ಅನ್ನೋದು ಹುಟ್ಟೋದಲ್ಲ ಅವರು, ತಾಯಿ ಗರ್ಭದಿಂದ ಹುಟ್ಟಿ ಬರೋದಲ್ಲ. ಈಗ ನಾ ಎಲ್ಲ ಸರಣರು ಹಂಗೆ ಬರ್ತಾರೆ.
ಹಾಂ ಹಾಂ.
ಅವ್ರು ಯಾರು ಅವಾಗ ಏನು ಹಂಗೆ ಹೋಗಿದ್ರು ಅವರೆಲ್ಲರೂ ಹಂಗೆ ಬರ್ತಾರೆ,
ಅಂದರೆ ಉಳುವಿನಲ್ಲಿ, ಉಳುವಿ ಸುತ್ತಮುತ್ತ ಅವ್ರು ಕಾಣಿಸ್ಕೋತಾರೆ.
ಹಾಂ ಕಾಣಿಸ್ಕೊತಾರೆ.
ಹ್ಞೂ, ಓಕೆ. ನಮ್ಮ ಇಡೀ ಕರ್ನಾಟಕ ಬೇರೆ, ನಮ್ಮ ಇವಾಗ ಟೋಟಲಿ.
ಕರ್ನಾಟಕದಲ್ಲಿ ಬಂದು ಹಂಪಿ ಏನು ಹೇಳ್ತಾರೆ, ಹಂಪಿ ಕಡೆ ಬಗಲು ಅಂಜನಾದ್ರಿ, ಅಲ್ಲಿ ಸ್ವಲ್ಪ ಉಳಿಯುತ್ತೆ.
ಹ್ಞೂ ಹ್ಞೂ
ಮೊದಲೇನು ಇವಾಗ ಅದು ಸ್ವಲ್ಪ ಭಾಳ ಲಾಸ್ ಆಗ್ತಿದೆ, ಆದಮೇಲೆ ಉಳಿಯೋದು ಅದೇ ಮುಂದೆ.
ಹ್ಞೂ
ಯಾಕಂದರೆ ಹೊಳೆ ಇದೆ ಅಲ್ಲಿ, ಡ್ಯಾಮ್ ಇದೆ, ಡ್ಯಾಮ್ ಹೊಡಿಬೋದು, ಏನಾದರೂ ಆಗ್ಬೋದು. ಆ ಕಡೆ ಈ ಕಡೆ ಜನಗಳು ಕೂಡ ಸ್ವಲ್ಪಷ್ಟು ಇದಾಗ್ತಾರೆ. ಆದಮೇಲೆ ಮತ್ತೆ ಅಲ್ಲಿ ಸ್ಥಿರವಾಗಿ ಉಳಿತೈತೆ ಅದು. ಅದು ವೀರಭೋಗ ವಸಂತರಾಯರು ಕೂಡ ಬಂದು ಅಲ್ಲೇ ರಾಜಧಾನಿ ಮಾಡಿ ಇಡೀ ಪ್ರಪಂಚನ ಆಳ್ತಾರಂತ ಹೇಳ್ತಾ ಇದ್ದಾರಲ್ಲ, ಹೌದು ನಮಗೇನು ಗೊತ್ತಿಲ್ಲ, ಅವರು ಹೇಳಿರೋದು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರೋದು ಅದೇ ಹಂಪಿಯಲ್ಲಿ ಬಂದೆ ಮತ್ತೆ ಪುನಃ ಸ್ಥಾಪನೆ ಮಾಡ್ತಾರಂತೆ ಅದನ್ನು ಇನ್ನಷ್ಟು.
ಮಾಡಿ ಅಲ್ಲಿದ್ದ ಆಳ್ತಾರಂತ. ಆಳ್ಬೇಕಾದ್ರೆ ಅವ್ರು ರಾಜರಾಗ್ತಾರೆ. ವೀರಭೋಗ ವಸಂತರಾಯರು ರಾಜರಾಗಿ ಬಂದರೆ ನಮ್ಮ ಬಸವಣ್ಣವರು ಮಂತ್ರಿಯಾಗಿ ಅಲ್ಲಿ ಅವರಿಗೆ ಲಿಂಗ ದೀಕ್ಷೆ ಮಾಡ್ತಾರೆ.
ಓಕೆ.
ವೀರಭೋಗ ವಸಂತರಾಯರು ಕೂಡ ಲಿಂಗ ದೀಕ್ಷೆ ಮಾಡಿ ಎಲ್ಲ ಅವಾಗ ಲಿಂಗವಂತ ಧರ್ಮ ಅಂತ ಲಿಂಗವಂತ ಧರ್ಮ ಅಂತ ಒಂದೇ ಧರ್ಮ ಸ್ಥಾಪನೆ ಮಾಡ್ತಾರೆ basavannaವ್ರು ಬಂದರು ಮೂವತ್ತ್ನಾಲ್ಕರಿಂದ ನಮಗೆ ಹೇಳಿರೋದು ಅದು.
ಹ್ಞೂ ಹ್ಞೂ. ಓಕೆ. ಮತ್ತು ಇನ್ನೇನೆಲ್ಲ ತಿಳಿಸಿದ್ದಾರೆ ಬಸವಣ್ಣವರು?
ಹ್ಞೂ
ಇನ್ನು ಬೇರೆ ಏನೆಲ್ಲ ವಿಚಾರ ತಿಳಿಸವ್ರೆ?
ವಿಚಾರ ಅಂದರೆ ಏನು ಇಷ್ಟೇ ಅವ್ರು ಹೇಳಿರೋದು ಮಾತ್ರ ಇವಾಗ ನನಗೆ ತಿಳಿಸಿರೋದೇ. ಅದನ್ನು ಹೇಳ್ಬೇಕಂತ ಹೇಳ್ಯಾರ. ಆದ್ಮೇಲೆ ಮೂರು ಮಂತ್ರಗಳು ಹೇಳಿದ್ದಾರೆ.
ಹ್ಞೂ
ಅದು ಇವಾಗ ಹೇಳಕ್ಕೆ ಬರೋ ಪಬ್ಲಿಕ್ನಲ್ಲಿ ಮೂರು ಮಂತ್ರಗಳು.
ಹ್ಞೂ
ಒಂದು, ಏನು ನೀವು ಕರ್ಮ ಪಾಪದ ಏನು ಮಾಡಿ ಪಾಪ ಕರ್ಮಗಳು ಏನೇ ಮಾಡಿರಲ್ಲ ಅವರು, ಆ ಪಾಪ ಕರ್ಮಗಳು ಕಳ್ಕೊಳ್ಬೇಕಾದ್ರೆ ಒಂದು ಮಂತ್ರ ಇದೆ.
ಹ್ಞೂ
ಆದಮೇಲೆ ಆ ಸತ್ಯಯುಗದಲ್ಲಿ ನಾವು ಇರ್ಬೇಕಪ್ಪ ಅಂದರೆ ಈ ಧರ್ಮದಿಂದ ಕಲಿಯುಗದಿಂದ ಸ ಸತ್ಯಯುಗಕ್ಕೆ ಹೋಗ್ಬೇಕಪ್ಪ ಅಂದರೆ ಅದಕ್ಕೊಂದು ಮಂತ್ರ ಇದೆ.
ಹ್ಞೂ
ಆದಮೇಲೆ ಈ ಜೀವನ ಹಂಗೆ ಉಳಿಸ್ಕೊಂಡು ಇರ್ಬೇಕಪ್ಪ ಅಂದರೆ ಅದಕ್ಕೊಂದು ಮಂತ್ರ ಇದೆ.
ಹ್ಞೂ ಹ್ಞೂ
ಮೃತ್ಯುಂಜಯ ಮಂತ್ರ ಅಂತ ಅದೊಂದು ಮೂರನೇದು ಪಂಚಾಕ್ಷರಿ ಮಂತ್ರ. ಯಾರೇ ಬರಲಿ ಭಕ್ತರು, ಅವರು ನಮ್ಮ ಹತ್ರ ಫೋನ್ ನಂಬರ್ ಕೊಟ್ಟಿರ್ತಾರೆ, ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೇನು ವಿಷಯ ತಿಳಿಸ್ತಾನೆ ಕಂಪ್ಲೀಟ್, ಇದ್ರ ಬಗ್ಗೆ ಮಂತ್ರಗಳ ಬಗ್ಗೆ ಹೇಳ್ಕೊಡ್ತಾನೆ ಅವರಿಗೆ. ದಿನನಿತ್ಯ ಪಠಣ ಮಾಡ್ಕೊತ ಇದ್ದರೆ ಶಿವಧ್ಯಾನದಲ್ಲಿದ್ದು ನ್ಯಾಯ ಧರ್ಮ ಸತ್ಯದಿಂದ ನಡ್ಕೊಂಡು ಹಿಂದೆ ಏನೇ ಮಾಡಿರಲ್ಲ ಅವರು ಆ ಧರ್ಮ ಅದನ್ನೆಲ್ಲ ಕಳ್ಕೊಬೇಕಪ್ಪ ಅಂದ್ರೆ ಒಂದು ಮಂತ್ರ ಹೇಳಿದ್ದಾರೆ. ಆ ಮಂತ್ರ ಮಾಡ್ಕೊಂಡು ಹೋಗ್ಬಿಟ್ರೆ ಅವರು ಮುಂದೆ ಪ ಸತ್ಯಯುಗದಲ್ಲಿ ಇರೋಕ್ಕೆ ಚಾನ್ಸಸ್ ಇದೆ ಅವರೆಲ್ಲರಿಗೂ ಅಂತ ಹೇಳಿದ್ದಾರೆ.
ಓಕೆ. ಸೊ ಆಮೇಲೆ ಬಂದು ನೀವು ಹೇಳ್ತಾ ಇದ್ರಿ, ಬಸವಣ್ಣವ್ರು ಬಂದು ಕನಸಲ್ಲಿ ನಿಮಗೆ ನಮ್ಮ ಭೂಭಾಗದಲ್ಲಿ ಬೇರೆ ನಮ್ಮ ಕರ್ನಾಟಕದ ಭೂಭಾಗಗಳಲ್ಲಿ ಕೆಲವೊಂದು ಜಾಗಗಳಿಂದ ಬೇರೆ ಬೇರೆ ರೀತಿಯಲ್ಲಿ ಬದಲಾವಣೆಗಳಾಗ್ಬೋದು, ಇವೆಲ್ಲ ಏನೋ ಒಂದು ರೀತಿ.
ಹಾಂ, ಆಗ್ತದೆ. ಅಂದರೆ ಇವ ಈ ಡೇಟಿಗೆ ಆಗ್ತತೆ, ಇವತ್ತು ಹತ್ತು ಮೂವತ್ತ್ನಾಲ್ಕರಾಗ ಆಗ್ತತೆ, ಮೂವತ್ತ್ಮೂರಾಗ ಆಗ್ತತೆ ಅಂತ ಹೇಳಕ್ಕೆ ಬರಲ್ಲ. ಒಟ್ಟು ಐವತ್ತಾರರೊಳಗೆ ಆಗ್ತತೆ, ಎರಡು ಸಾವಿರದ ಐವತ್ತಾರರೊಳಗೆ ಆಗ್ತದೆ. ಈಗ ಎರಡು ಸಾವಿರದ ಹನ್ನೆರಡರಿಂದ ಹಿಡಿದು ಮೂವತ್ತ್ನಾಲ್ಕಿಗೆ ಇಪ್ಪತ್ತೆರಡು ವರ್ಷ ಆಗ್ತದೆ.
ಹ್ಞೂ
ಅಲ್ಲಿ ಮೂವತ್ತ್ನಾಲ್ಕರಿಂದ ಇನ್ನು ಮುಂದೆ ಇಪ್ಪತ್ತೆರಡು ವರ್ಷ ಐವತ್ತಾರರೊಳಗೆ ಆಗ್ತದೆ.
ಹ್ಞೂ
ಅವ್ರು ಬಂದ್ಮೇಲೆ ಆಗ್ತತೋ ಬರ್ಲಿಕ್ಕೆ ಮುಂಚಿತವಾಗಿ ಆಗ್ತೋ ಗೊತ್ತಿಲ್ಲ, ಅದು ಹೇಳಿದ್ದಾರೆ ಅದು ಕೂಡ. ಈ ಸಮುದ್ರ ಅಲ್ಲ, ನದಿಗಳು ಎಲ್ಲಿದ್ದಾವೆ, ತುಂಗಭದ್ರಾ ನದಿ ಹೊಸಪೇಟೆಯಲ್ಲಿ ಐತೆ, ಅದು ಇನ್ನೂ ಒಂದು ಕಡೆ ಆಗ್ಬೋದು, ಚೇಂಜ್ ಆಗ್ಬೋದು. ನದಿ ಆಗಲಿ ಹಳ್ಳ ಆಗಲಿ ಯಾವೇ ಆಗಲಿ ಅದು ಅಲ್ಲೇ ಇರ್ತತೆ, ಅದೇ ನದಿ ಅದಕ್ಕೆ ಹೆಸರು ಅದೇ ಇರ್ತದೆ ಅಂತ ಕೂಡ ಹೆಸರು ಚೇಂಜ್ ಆಗ್ಬೋದು, ನದಿ ಚೇಂಜ್ ಆಗ್ತಾವೆ, ಭೂಮಿ ಹೆಚ್ಚು ಕಡಿಮೆ ಆಗ್ತತಿ. ಈ ಕಡೆ ಭೂಮಿ ತೆಗೆದು ಆ ಕಡೆ ಹೆಚ್ಚು ಕಡಿಮೆ ಮಾಡಿಬಿಟ್ಟಾರೆ ಅಲ್ಲಿಗೆಲ್ಲ, ಮೈನ್ಸ್ ಆಗಲಿ ಗುಡ್ಡ ಆಗಲಿ ಕಲ್ಲಾಗಲಿ ಎಲ್ಲ ಹಂಗೆ ಮಾಡಿದ್ದಾರೆ. ಅದರಿಂದ ಕೂಡ ಅದು ಬ್ಯಾಲೆನ್ಸ್ ತಪ್ಪೇ ಬಿಡತ್ತೆ ಈಗ ಭೂಮಿಗೆ. ಆ ಬ್ಯಾಲೆನ್ಸ್ ಉಳ್ಸ್ಕೋಬೇಕಪ್ಪ ಅಂದ್ರೆ ಮತ್ತೆ ಅದು ಸಂಪೂರ್ಣ ಪ್ರಕೃತಿ ವಿಕೋಪಕ್ಕಾಗೈತೆ, ಪ್ರಕೃತಿ ಮಾತೇನೆ ಅದನ್ನು ಚೇಂಜ್ ಮಾಡ್ತಾರೆ ಬಂದು,
ಹ್ಞೂ
ಅದು ಕೂಡ ಆಗುತ್ತೆ.
ಹ್ಞೂ.
ಓಕೆ. ಈಗ sathyayugaದಲ್ಲಿ ಎಲ್ಲ ಜನಗಳು ಬರಬೇಕು, ಅಲ್ಲಿ ಎಲ್ಲರೂ sathyayugaಕ್ಕೆ ಬರಬೇಕು ಅಂದರೆ ಏನು ತಿಳಿಸಿದ್ದಾರೆ basavannaವ್ರು? ಏನು ಹೇಳವ್ರೆ? ಏನು ಏನು ನೀವು ಫಾಲೋ ಮಾಡಿದ್ರೆ ಎಲ್ಲರೂ sathyayugaಕ್ಕೆ ಬರಬೇಕು ಅನ್ನೋದಿದ್ರೆ ಅವ್ರ ಪ್ರಕಾರ ಯಾವ ರೀತಿ ಬದುಕಬೇಕು?
ಅಂದರೆ ಎಲ್ಲರೂ ಬರೋಕ್ಕೆ ಸಾಧ್ಯ ಇಲ್ಲ.
ಹಾಂ.
ಉಳಿದೇ ಎಂಟುನೂರ ಎಪ್ಪತ್ತು ಕೋಟಿ ಎಂಬತ್ತು ಕೋಟಿ ಆದ ಜನಸಂಖ್ಯೆ ಆದರೆ ಉಳಿದ ನೂರ ಎಂಟು ಕೋಟಿ ಉಳಿತೈತೆ ಅಷ್ಟೇ ಅವ್ರು ಬಂದಾಗ.
ಹ್ಞೂ
ಅವ್ರು ಬಂದ್ಮೇಲೆ ಕೂಡ ಇನ್ನೂ ಭಾಳಷ್ಟು ಜನ ಹೋಯ್ತು. ಬ ಲಾಸ್ಟ್ sathyayugaದಲ್ಲಿ ಉಳಿಯೋದು ಮೂವತ್ತ್ಮೂರು ಕೋಟಿ ಜನನೇ ಅಂತ ಹೇಳಿಬಿಟ್ಟಾರೆ.
ಹ್ಞೂ
sathyayugaದಲ್ಲಿ ಉಳಿಯೋದು ಮೂವತ್ತ್ಮೂರು ಕೋಟಿ ಜನ. ಮುಕ್ಕೋಟಿ ದೇವತೆಗಳಂದಾರಲ್ಲ, ದೇವತೆಗಳಂದ್ರೆ ಅವರೇ ಮುಕ್ಕೋಟಿ ದೇವತೆಗಳು ಉಳಿಯೋದು. ಅವ್ರು ಬರೋ ಹೊತ್ನಾಗ ನೂರ ಎಂಟು ಕೋಟಿ ಇರ್ತದೆ ಇಡೀ ಪ್ರಪಂಚ, ನಮ್ಮ ದೇಶದಲ್ಲ ಇಡೀ ಪ್ರಪಂಚದಲ್ಲಿ ಜನಸಂಖ್ಯೆ ನೂರ ಎಂಟು ಕೋಟಿ ಉಳಿತೈತೆ. ಅಂದರೆ ಏಳ್ನೂರು ಕೋಟಿ ಚಿಲ್ಲರ ಕಂಪ್ಲೀಟ್ ನಾಶನ ಆಗ್ತದೆ. ಆ ನೂರ ಎಂಟು ಕೋಟಿಯಲ್ಲಿ ಕೂಡ ಅವ್ರು ಬಂದು ವರ್ಷದಲ್ಲಿಯೋ ಎರಡು ವರ್ಷದಲ್ಲಿ ಅವರು ಎಷ್ಟು ದಿನ ಇರ್ತದೆ ಅವ್ರದ್ದು ಆಯುಷ್ ಅಷ್ಟಕ್ಕೆ ಹೋಗ್ಬಿಡ್ತಾರೆ ಅವರು ಉಳಿದವ್ರು ಕೂಡ. ಆದಮೇಲೆ ಉಳಿದು ಮೂವತ್ತ್ಮೂರು ಕೋಟಿ ಜನ ಅಂತಲೇ ಹೇಳಿರೋದು ಅವರು. ಜಾಗ ಕೂಡ ಅದು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟಾನು. ಇನ್ನೂ ಒಂದು ಎರಡು ಮೂರು ವರ್ಷದಲ್ಲಿ ಅಲ್ಲಿ ಜನಸಂಖ್ಯೆ ಬಂದು ಅಲ್ಲೇ ಉಳಿವೆಯಲ್ಲಿ ಉಳ್ಕೊಂತಾರೆ ದೊಡ್ಡ ದೊಡ್ಡವರೆಲ್ಲ ಬಂದು. ಅಲ್ಲಿ ಭೂಮಿ ಕೂಡ ದೊಡ್ಡ ರೇಟ್ ಆಗುತ್ತೆ ಮುಂದೆ. ಓಂಕಾರ ಆಧ್ಯಾತ್ಮಿಕ ಧ್ಯಾನ ಕೇಂದ್ರ ಅಂತ ನಾವು ಸ್ಥಾಪನೆ ಮಾಡಿದ್ವಿ ಎರಡು ಸಾವಿರದ ಹದಿನಾರರಿಂದ. ಓಂಕಾರ ಧ್ಯಾನ ಮಾಡೋದರಿಂದ ರೋಗ ಮುಕ್ತಿ, ಜ್ಞಾನ ಭಕ್ತಿ, ದೈವಶಕ್ತಿ ಅಂತ ಮೂರು ಶಕ್ತಿಗಳನ್ನು ನಾವು ಪಡೆದುಕೊಳ್ಳಬಹುದು. ಓಂಕಾರ ಧ್ಯಾನ ಮಾಡೋದರಿಂದ ನಮಗೆ ಯಾವುದೇ ರೋಗ ರುಜಿನಗಳು ಯಾವ ಬರೋದಲ್ಲ ಅಂತ ಒಂದು ಇದೇ ಇದೆ. ಓಂಕಾರ ಅಂದರೆ ಬ್ರಹ್ಮಾಂಡ ಸೃಷ್ಟಿ ಮಾಡಿರೋದಕ್ಕಿಂತ ಮುಂಚಿತವಾಗಿ ಏನಿದ್ದಿಲ್ಲ, ಈ ಬ್ರಹ್ಮಾಂಡ ಕತ್ತಲು ಇತ್ತು. ಆ ಬ್ರಹ್ಮಾಂಡ ಸ್ಥಾಪನೆ ಆಗಬೇಕಾದ್ರೆ, ಬ್ರಹ್ಮಾಂಡ ಹುಟ್ಟಬೇಕಾದ್ರೆ ಓಂಕಾರ ಎಂಬ ಧ್ಯಾನದಿಂದ ಸ್ಫೋಟಗೊಂಡು ಓಂಕಾರ ಧ್ಯಾನ ಸ್ಥಾಪ ಶಬ್ದ ಉಚ್ಚಾರ ಆಯಿತು. ಓಂಕಾರ ಎಂಬ ಧ್ಯಾನದಿಂದ ಆಕಾಶ, ನಕ್ಷತ್ರ, ಸೂರ್ಯ, ಚಂದ್ರ, ಭೂಮಿ ಇವೆಲ್ಲ ಹುಟ್ಟಿದ್ದು ಓಂಕಾರ ಶಬ್ದ ಸ್ಫೋಟಗೊಂಡೆ ಇವೆಲ್ಲ ಹುಟ್ಟಿದ್ವು ಅಂತ ಹೇಳ್ತಾ ಇದ್ದಾರೆ ಈಗ. ಆದ್ದರಿಂದಾಗಿ ನಾವು ಓಂಕಾರ ಧ್ಯಾನ ಕೇಂದ್ರ ಅಂತ ಸ್ಥಾಪನೆ ಮಾಡಿದ್ವಿ ಎರಡು ಸಾವಿರದ ಹದಿನಾರರಲ್ಲಿ. ರೋಗ ಮುಕ್ತಿ, ಜ್ಞಾನ ಭಕ್ತಿ, ದೈವಶಕ್ತಿ ಎಂಬ ಮೂರು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಆದ್ದರಿಂದ ಎಲ್ಲರೂ ಓಂಕಾರ ಧ್ಯಾನ ಮಾಡೋದರಿಂದ ಬೆಳಗಿನ ಜಾವ ಮೂರು ಗಂಟೆಯಿಂದ ಹಿಡಿದು ಐದು ಐದುವರೆ ಒಳಗೆ ಯಾರು ಮಾಡ್ತಾರೋ ಅವರಿಗೆ ಈ ಎಲ್ಲ ಶಕ್ತಿ ದೊರೆಯುತ್ತದಂತೇಳಿ ನಾವು ಈ ಮೂಲಕ ಹೇಳಲಿಕ್ಕೆ ಇಚ್ಛಿಸುತ್ತೇನೆ. ಮಕ್ಕಳಿಂದ ಹಿಡಿದು ವಯಸ್ಕರರು, ವೃದ್ಧರು, ಯುವಕರು, ಯುವತಿಯರು, ಹೆಣ್ಮಕ್ಳು, ಗಂಡ್ಮಕ್ಳು ಯಾರೇ ಆಗಲಿ ಓಂಕಾರ ಧ್ಯಾನ ಮಾಡಬಹುದು. ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯಲ್ಲಿ ಕುಳಿತುಕೊಂಡು ಆಗಲಿ ಓಂಕಾರ ಧ್ಯಾನವನ್ನು ಪ್ರತಿನಿತ್ಯ ಮಾಡುವುದರಿಂದ ನಿಮ್ಮಲ್ಲಿರ್ತಕ್ಕಂಥ ದುರ್ಬುದ್ಧಿ, ಅಧರ್ಮ, ಅಸತ್ಯ ಇಂಥವೆಲ್ಲ ದೂರ ಆಗ್ತವೆ. ನೀವು ದಿನನಿತ್ಯ ಈ ಓಂಕಾರ ಧ್ಯಾನ ಮಾಡೋದರಿಂದ ನೂರ ಎಂಟು ಸಲ ಹೇಳೋದರಿಂದ ನಿಮಗೆ ಯಾವುದೇ ರೋಗ ರುಜಿನಗಳು ಬರುವುದಿಲ್ಲ. ಆದಮೇಲೆ ದೈವಶಕ್ತಿಯೂ ಬರುತ್ತದೆ. ಆ ಇದರಿಂದನೇ ನಾನು ದೈವಶಕ್ತಿ ಪಡೆದುಕೊಂಡಿರೋದು, ದೇವರ ಆಶೀರ್ವಾದ, basavannaವರ ಆಶೀರ್ವಾದ ಆಗಿರೋದು ಅದರಿಂದನೇ, ಓಂಕಾರ ಧ್ಯಾನದಿಂದ.
ನಾವು ಎರಡು ಸಾವಿರದ ಏಳರಲ್ಲಿ ನಮ್ಮ ಚನ್ನಬಸವ ತಾತನವರು, ಒಳಬಳ್ಳಾರಿ ಚನ್ನಬಸವ ತಾತನವ್ರದ್ದು ಪ್ರವಚನವನ್ನು ನಾವು ಊರಲ್ಲಿ ಹೇಳಿಸಿದ್ವಿ. ಆ ವಚನದಿಂದ ಕೂಡ ಊರಲ್ಲಿ ನಾವು ಸಾಮೂಹಿಕ ಲಗ್ನಗಳು ಕೂಡ ಮಾಡಿಸಿಕೊಟ್ಟಿದ್ದೀನಿ ಗ್ರಾಮಸ್ಥರೆಲ್ಲರೂ ಸೇರಿ. ನೀವು ನೀವು ಇನ್ನು ಮುಂದೆ ನಮಗೆ ವಿಷಯ ತಿಳ್ಕೊಬೇಕಾದ್ರೆ ನಾನು ಫೋನ್ ನಂಬರಿಗೆ ಮಾಡಿದ್ರೆ ನಾನು ಮುಂದಿನ ವಿಷಯ ಎಲ್ಲ ನಿಮಗೆ ಸೂಕ್ತವಾಗಿ ತಿಳಿಸಿಕೊಡುತ್ತೇನೆ.